ಈ ಒಂದು ವಿಡಿಯೋದಲ್ಲಿ ನಾವು ರೆವರೆಂಡ್ ಎಫ್ ಕಿಟೆಲ್ ಇವರ ಕಿರು ಪರಿಚಯವನ್ನು ನೋಡೋಣ. ರೆವರೆಂಡ್ ಎಫ್ ಕಿಟೆಲ್ ಏಪ್ರಿಲ್ ಎಂಟು ಸಾವಿರದ ಒಂಬೈನೂರ ಮೂವತ್ತೆರಡರಲ್ಲಿ ರಾಸ್ಟರ್ ಆಫ್ ಜರ್ಮನಿಯಲ್ಲಿ ಜನಿಸಿದರು. ವಿದೇಶದಿಂದ ಬಂದರೂ ಕನ್ನಡಕ್ಕಾಗಿ ದುಡಿದ ವಿದ್ವಾಂಸರಲ್ಲಿ ಒಬ್ಬರು Ferdinand Kittel. ಇವರು ಮೂಲತಃ ಜರ್ಮನಿ ದೇಶದವರು. ಬಾಸೆಲ್ ಮಿಷನ್ನಿನ ಧರ್ಮ ಪ್ರಚಾರಕರಾಗಿ ಧಾರವಾಡ, ಮಡಿಕೇರಿ ಮತ್ತು ಮಂಗಳೂರುಗಳಲ್ಲಿ ಕೆಲಸ ಮಾಡಿದರು. ಆದರೆ ಮತ ಪ್ರಚಾರಕ್ಕಿಂತ ಕನ್ನಡದ ಕೆಲಸವನ್ನೇ ಹೆಚ್ಚಾಗಿ ಮಾಡಿದರು. ಕಾವ್ಯ ಸಂಪಾದನೆ, ಕನ್ನಡ ವ್ಯಾಕರಣ ಮುಂತಾದವುಗಳಲ್ಲಿ ಮೊದಲಿಗರೆನಿಸಿದರು. ನಿಘಂಟಿನ ಕಾರ್ಯವು ಸಾವಿರದ ಎಂಟುನೂರ ಎಪ್ಪತ್ತೆರಡರಲ್ಲಿ ಆರಂಭವಾಯಿತು. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಸುಮಾರು ಎಪ್ಪತ್ತು ಸಾವಿರ ಪದಗಳನ್ನು ಒಳಗೊಂಡ ಹಸ್ತಪ್ರತಿಯನ್ನು ಕನ್ನಡ ಪಂಡಿತರ ನೆರವಿನಲ್ಲಿ ಪರಿಷ್ಕರಿಸಿ ಸಾವಿರದ ಎಂಟುನೂರ ತೊಂಬತ್ನಾಲ್ಕರಲ್ಲಿ ಕನ್ನಡ ಇಂಗ್ಲಿಷ್ ಶಬ್ದಕೋಶವನ್ನು ಪ್ರಕಟಿಸಲಾಯಿತು. ಇವರು ರಚಿಸಿದ ಈ ಶಬ್ದಕೋಶವು ಇಂದಿಗೂ ಬಹಳ ಉಪಯುಕ್ತವಾಗಿದೆ. ಕರ್ನಾಟಕ ಕಾವ್ಯಮಾಲೆ, ಕಥಾಮಾಲೆ, ಪರಮಾತ್ಮ ಜ್ಞಾನ ಮುಂತಾದವು ಇವರ ಕೃತಿಗಳು. ಅನೇಕ ಪ್ರಾಚೀನ ಕನ್ನಡ ಕೃತಿಗಳನ್ನು ಕಿಟೆಲ್ರವರು ಸಂಪಾದಿಸಿ ಪ್ರಕಟಿಸಿದ್ದಾರೆ. ಇವರು ಡಿಸೆಂಬರ್ ಹದಿನೆಂಟು ಸಾವಿರದ ಒಂಬೈನೂರ ಮೂರರಲ್ಲಿ ಟುಬಿನೆನ್, ಜರ್ಮನಿಯಲ್ಲಿ ನಿಧನ ಹೊಂದಿದರು. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.